ಎಸ್.ಎಸ್.ಎಲ್.ಸಿ,ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ. ಜನಾನುರಾಗಿ ಮುತ್ಸದ್ದಿ ನಾಯಕ, ಮಾಜಿ ಸಚಿವರಾದ ಲಿಂಗೈಕ್ಯ ಎಸ್.ಆರ್. ಕಾಶಪ್ಪನವರ 22ನೇ ಪುಣ್ಯಸ್ಮರಣೆಯ ನಿಮಿತ್ತ ಜುಲೈ 2ರಂದು ವಿಜಯ ಮಹಾಂತೇಶ ಅನುಭವ ಮಂಟಪದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಉಭಯ ಪೂಜ್ಯರು, ಶಾಸಕರು ಹಾಗೂ ಗಣ್ಯ ಮಹನೀಯರಿಂದ ದೀಪ ಹಚ್ಚುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಲಿಂಗಾಯತ ಪಂಚಮಸಾಲಿಯ ಕೂಡಲಸಂಗಮ ಪೀಠದ ಪ್ರಥಮ ಜಗದ್ಗುರುಗಳಾದ ಪೂಜ್ಯ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು, ಶ್ರೀ ಮಣಿಪ್ರ ಗುರುಮಹಾಂತ ಸ್ವಾಮಿಗಳು ಇಳಕಲ್ ಹಾಗೂ ವಿಜಯ ಮಹಾಂತ ತೀರ್ಥ ಶಿರೂರದ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಮಹಾಸ್ವಾಮಿಗಳು, ಪೂಜ್ಯ ಶ್ರೀ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಹುಸೈನಿ ಉರ್ಫ್ ಫೈಜಲ್ ಪಾಷಾ ಇಳಕಲ್ ಹನುಮಸಾಗರ ಹಾಗೂ ಶಾಸಕ, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷರಾದ ವಿಜಯಾನಂದ್ ಎಸ್ ಕಾಶಪ್ಪನವರ್, ಮಾಜಿ ಶಾಸಕಿ ಗೌರಮ್ಮ ಎಸ್ ಕಾಶಪ್ಪನವರ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರು, ಕೆಪಿಸಿಸಿ ಮಹಿಳಾ ಪ್ರಧಾನ ಕಾರ್ಯದರ್ಶಿಗಳೂ ಆದ ವೀಣಾ ವಿಜಯಾನಂದ್ ಕಾಶಪ್ಪನವರ್, ವೆಂಕಟೇಶ್ ಸಾಕಾ, ಶಾಂತಕುಮಾರ್ ಸುರ್ಪೂರ್, ಅರುಣ್ ಬಿಜ್ಜಲ್, ವಿಜಯ್ ಮಹಾಂತೇಶ್ ಗದ್ದನಕೇರಿ, ಅಮರೇಶ್ ನಾಗೂರ್, ಉಸ್ಮಾನ್ ಗಣಿ ಹುಮನಾಬಾದ್, ಶರಣಪ್ಪ ಆಮ್ದಿಹಾಳ್, ಬಾಗವಾನ್, ನಗರಸಭೆಯ ಇತರ ಸದಸ್ಯರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅವೈರದಿಂದ ವೈರತ್ವ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ವೈರದಿಂದ ವೈರತ್ವ ಗೆಲ್ಲಕ್ಕೆ ಸಾಧ್ಯ ಇಲ್ಲ, ಅವೈರದಿಂದ ವೈರತ್ವ ಗೆಲ್ಲಕ್ಕೆ ಸಾಧ್ಯವಿದೆ. ಅಂತ ಒಬ್ಬ ಧೀಮಂತನಾಗಿ ಇವರು ಭಾಳ ಜನ ಹೇಳ್ತಾರೆ, ಸ್ವಾಮೀಜಿ, ಈ ಜೆ.ಎಚ್. ಪಟ್ಟಣ ಏನಾದರೂ ಜೀವಂತಾಗಿದ್ದರೆ ನಮ್ಮ ದೇಶದ ಪ್ರಧಾನಮಂತ್ರಿ ಆಗ್ತಿದ್ದ ಅನ್ನೋದು ಸಹಜವಾದ ವಾಡಿಕೆ. ಅದೇ ಥರ ಉತ್ತರ ಕನ್ನಡ ಲಿಂಗಾಯತ ಎಸ್.ಆರ್. ಕಾಶಪ್ಪನವರು ಜೀವಂತ ಇದ್ರೆ ಕರ್ನಾಟಕದ ಕಾಯಂ 20 CM ಆಗ್ತಿದ್ರು ಅನ್ನುವಂಥ ಮಾತು. ಅಷ್ಟು ಮಟ್ಟಿಗೆ ಧೈರ್ಯ. ಸಂದರ್ಭ ಅಂದರೆ ಅವರು ಹೈಕಮಾಂಡ್ಗೆ ಸಹ ಪ್ರಶ್ನಿಸುವಂಥವ್ರು. ಉತ್ತರ ಕನ್ನಡಕ್ಕೆ ಅನ್ಯಾಯ ಆಗುವಂಥ ಸಂದರ್ಭದಲ್ಲಿ ಪಕ್ಷ ಭೇದ ಮರೆತು ತೊಡೆ ತಟ್ಟಿ ನಮಗೆ ಅನ್ಯಾಯ ಮಾಡಿರಿ, ಸರಿಯಾಗಿ ಪಾಠ ಕಲಿಸಿದಷ್ಟು ಮಟ್ಟಿಗೆ ಆ ಗಟ್ಟಿತನ ಅಪರೂಪ, ಕಾಣೋದು ಕೆಲವರಲ್ಲಿ ಮಾತ್ರ. ಅವರು ಏನಾದರೂ ಇಲ್ಲಿ ಇವತ್ತು ಬದುಕಿದ್ರೆ ಖಂಡಿತವಾಗಿ ಕರ್ನಾಟಕದ, ಉತ್ತರ ಕರ್ನಾಟಕದ ಆ ಮುಖ್ಯಮಂತ್ರಿ ಸ್ಥಾನವನ್ನು ನೀಗಿಸುವಷ್ಟು ಮಟ್ಟಿಗೆ ಲಿಂಗೈಕ್ಯ ಎಸ್.ಆರ್. ಕಾಶಪ್ಪನವರು ಬೆಳೀತಿದ್ರು ಅನ್ನುವಂಥದ್ದನ್ನ ಯಾರು ಸಹ ಮರಿಬಾರ್ದು. ಆದರೆ ಏನಂದ್ರೆ ನಮ್ಮ ದುರ್ದೈವ, ಉತ್ತರ ಕನ್ನಡ ದುರ್ದೈವ ಅಂದರೆ ಯಾರು ಇನ್ನೇನು ದೊಡ್ಡ ಸ್ಥಾನಕ್ಕೆ ಹೋಗ್ತಾನದ್ರೊಳಗಡೆ ಅಕಾಲಿಕವಾಗಿ ಮೃತ್ಯು ಆಗುವಂಥದ್ದು ನಮ್ಮ ಕಣ್ಣಾರೆ ಕಾಣ್ತೇವೆ. ಅಕಾಲಿಕ ನಮ್ಮ ಬಿಟ್ಟು ದೂರ ಹೋಗುವಂಥ ನಮ್ಮ ಕಣ್ಣಾರೆ ಕಾಣ್ತೇವೆ. ಆ ದೃಷ್ಟಿಯಲ್ಲಿ ಅವರು ಇನ್ನೊಂದು ಸ್ವಲ್ಪ ದಿನ ಇರಬೇಕಾಗಿತ್ತು. ಅಕಾಲಿಕವಾಗಿ ಲಿಂಗೈಕ್ಯರಾದರು.
ಲಿಂಗೈಕ್ಯರಾದ್ರು ಅಂತೇಳಿ ಈ ಭಾಗದ ಜನ ಕಣ್ಣೀರು ಹಾಕ್ತಾ ಇದ್ರು, ಕೊರಗ್ತಾ ಇದ್ರು. ಅವರ ಸ್ಥಾನವನ್ನು ತುಂಬುವ ಕೆಲಸವನ್ನ ಗೌರವನವ್ರು ಮಾಡಿದ್ರು. ಅವರ ಸ್ಥಾನವನ್ನು ತುಂಬುವ ಕೆಲಸವನ್ನ ವಿಜಯಾನಂದರು ಮಾಡಿದ್ರು. ವಿಜಯಾನಂದ ಸ್ಥಾನವನ್ನು ತುಂಬುವ ಕೆಲಸವನ್ನ ವೀಣಾ ಮೇಡಮ್ ಮಾಡ್ತಿದ್ದಾರೆ. ಒಟ್ಟಾರೆ ಇಡೀ ಕುಟುಂಬ ಮತ್ತೆ ಸಮಾಜಮುಖಿಯಾಗಿ ಊರಿನ ಪರವಾಗಿ ಈಗ ಅವ್ರ ಮನಸ್ಸು ಮಾಡಿ ಬಾಳ್ಕೊಡಪ್ಪ. ಇವತ್ತಿಗೆ ಅನೇಕ ಜನ ಮುಂದೊಳಗೆ ಇರ್ತಕ್ಕಂಥ ಅನೇಕ ಡಾಕ್ಟರ್ ಆಗಿ, ಇಂಜಿನಿಯರ್ ಆಗಿ ಬೇರೆ ಬೇರೆ ಊರಿಗೆ ಸೆಟ್ಲ್ ಆಗಿದ್ದಾರೆ. ಅವರು ಬಾಳ್ಬಿಡಪ್ಪ ಅಂತೇಳಿ ತಮ್ಮ ತಾಲೂಕನ್ನು ಬಿಟ್ಟು ಸುಖವಾಗಿ ಅವ್ರು ಡಾಕ್ಟರ್ ಆಗಿ ಗೌರಮ್ಮರು ಅಲ್ಲೇ ಇರ್ಬೋದಾಗಿತ್ತು, ಅವರು ಇರ್ಬೋದಾಗಿತ್ತು, ಮಗ ಇರ್ಬೋದು. ಆದರೆ ಹುಟ್ಟಿದ ಊರನ್ನ, ತಂದೆಯಲ್ಲಿಟ್ಟಂಥ ನಂಬಿಕೆನ ದಾಕೊಂಡು ಬರಬಾರ್ದು ಅಂತೇಳಿ.
ಆಗಿ ಮಾಡುವಂತ ಕೆಲಸ ಅಲ್ಲ ಇದು. ಇದು ನಮ್ಮ ತಂದೆಯವರ ಕನಸು. ಅವರ ಕನಸನ್ನು ನನಸು ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಪ್ರತಿಷ್ಠಾನ ಇವತ್ತು ನಿರಂತರವಾಗಿ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕವಾದ ಕಾರ್ಯಗಳನ್ನು, ಚಟುವಟಿಕೆಗಳನ್ನು ಇವತ್ತು ನಿರಂತರವಾಗಿ ನಡೆಸಿಕೊಂಡು ಬರ್ತಾ ಇದೆ. ಯಾವುದೇ ವಿದ್ಯಾರ್ಥಿ ಇರ್ಬೋದು, ನಾನು ಇವತ್ತು ಕೂಡ ಇಲ್ಲಿರುವಂಥ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಅವರ ಪಾಲಕರಿಗೆ ನಾನು ಕರೆ ಕೊಡ್ತೀನಿ. ತಮಗೆ ಯಾವುದೇ ಒಂದು ವಿದ್ಯಾ ಶಿಕ್ಷಣಕ್ಕಾಗಿ ಏನೇ ಸಮಸ್ಯೆ ಇದ್ರೂ ಕೂಡ ನೀವು ನನ್ನನ್ನು, ನಮ್ಮ ಪ್ರತಿಷ್ಠಾನದ ಸದಸ್ಯರನ್ನ, ಕಾರ್ಯದರ್ಶಿಗಳನ್ನ ಸಂಪರ್ಕ ಮಾಡ್ರಿ. ಖಂಡಿತವಾಗಿ ಎಲ್ಲ ರೀತಿ ಶಿಕ್ಷಣಕ್ಕೆ ನಾವು ಸವಲತ್ತುಗಳನ್ನು ನಿಮ್ಮ ಜೊತೆಗೆ ಆರ್ಥಿಕವಾಗಿ ತನು ಮನ ಧನದಿಂದ ನಮ್ಮ ಪ್ರತಿಷ್ಠಾನ ನಿಮ್ಮ ಜೊತೆಗೆ ಇರುತ್ತೆ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ಇವತ್ತು ಪ್ರತಿಷ್ಠಾನದ ಈ ಕಾರ್ಯವನ್ನು ಮುಂದುವರಿಸಿಕೊಂಡು ಬಹುತೇಕ ನಮ್ಮ ತಾಯಿಯವರು, ನನ್ನ ಪತ್ನಿಯಾಗಿರ್ಬೋದು, ನನ್ನ ಸೋದರನಾಗಿರ್ಬೋದು, ಎಲ್ಲರೂ ಕೂಡ ನಿರಂತರವಾಗಿ ತಮ್ಮ ಆಶೀರ್ವಾದದಿಂದ ಈ ಒಂದು ಸೇವೆಯನ್ನು ನಮ್ಮ ಪ್ರತಿಷ್ಠಾನ ಮುಂದುವರಿಸಿಕೊಂಡು ನಡೆಯುತ್ತೆ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈಗಾಗಲೇ ನಾನು ಅನೇಕ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ. ಕಳೆದ ಬಾರಿ ನಾನು ಪ್ರಥಮ ಬಾರಿ ಶಾಸಕನಾಗಿದ್ದಾಗ ಸುಮಾರು ನಮ್ಮ ತಾಲೂಕು
ರೂವಾರಿಗಳು ಆದಂಥ ಲಿಂಗಾಯತ ಪಂಚಮಸಾಲಿ ಕೂಡಲ ಸಂಗಮದ ಪ್ರಥಮ ಜಗದ್ಗುರುಗಳು, ಪೀಠದ ಶ್ರೀಗಳು ಆದಂಥ ಪೂಜ್ಯ ಶ್ರೀ ಜಗದ್ಗುರು ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಅಡಿದಾವರಗಳಿಗೆ ನನ್ನ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ವಿಜಯ ಮಹಾಂತ ತೀರ್ಥ ಶಿರೂರಿನ ಶ್ರೀಗಳು ಆದಂಥ ಅವರ ಅನುಪಸ್ಥಿತಿಯಲ್ಲೂ ಕೂಡ ಅವರನ್ನ ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳನ್ನ ಇಲ್ಲಿ ಸ್ಮರಿಸಿಕೊಂಡು ಅವರ ಅಡಿದಾವರಗಳಿಗೆ, ಅವರ ಪಾದಾರವಿಂದಕ್ಕೆ ನನ್ನ ಭಕ್ತಿಪೂರ್ವಕ ನಮನಗಳನ್ನ ಸಲ್ಲಿಸುತ್ತಾ, ಅದೇ ರೀತಿ ಇನ್ನೋರ್ವ ಶ್ರೀಗಳ ಅನುಪಸ್ಥಿತಿಯಲ್ಲಿ ಇಳಕಲ್ ಹಾಗೂ ಹನುಮಸಾಗರದ ಶ್ರೀಗಳು ಆದಂಥ ಪೂಜ್ಯ ಶ್ರೀ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಹುಸೇನ್ ಉರ್ಫ್ ಫೈಸಲ್ ಶಾ ಇವರ ಪಾದಾರವಿಂದಕ್ಕೂ ನನ್ನ ಭಕ್ತಿಪೂರ್ವಕ ವತಿಯಿಂದ ಹಾಗೂ ನಮ್ಮೆಲ್ಲರ ವತಿಯಿಂದ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೀನಿ. ಜೊತೆಗೆ.